ಉಳಿದ ಕಾಮಗಾರಿ ಪ್ರಾರಂಭ ಆಗಲಿ ಅಂತ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆದರೆ ಸಮಾಜ ಕಲ್ಯಾಣ ಇಲಾಖೆ ನಿನ್ನೆನೇ ಕೆಲಸವನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಮತ್ತು ನಮ್ಮ ದಲಿತ ನಾಯಕರಾದಂಥ ನಮ್ಮ ಹಿರಿಯರು ಆದಂಥ ಸನ್ಮಾನ್ಯ ಸತ್ಯಾರವರು ಕೂಡ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಮತ್ತೋರ್ವ ದಲಿತ ಮುಖಂಡರಾದಂಥ ಚಿನ್ನಯ್ಯನವರು, ಜಿಲ್ಲಾ ಡಿ ಎಸ್ ಎಸ್ನ ಸಂಚಾಲಕರಾದಂಥ ಚಿನ್ನಯ್ಯನವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಏನು ಗ್ಯಾರಂಟಿ ಯೋಜನೆ ಮತ್ತು ಬದರ್ಕಂ ಸಮಿತಿಯ ಅಧ್ಯಕ್ಷರು ಆತ್ಮೀಯರಂಥ ಎಸ್ ಮಣಿಶೇಖರ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದಂಥ ಮಾನ್ಯ ಗೋಪಾಲಯ್ಯನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಬಂದಂಥ ಎಲ್ಲ ರೈತರಿಗೆ, ಆಮೇಲೆ ಬಸವರಾಜನವರು ಬನ್ನಿ, ಹಿರಿಯರಂಥ ಬಸವರಾಜಯ್ಯನವರು, ಬಾಬಣ್ಣವರು, ಚಂದ್ರಣ್ಣವರು ಮತ್ತು ಬ್ರಹ್ಮಲಿಂಗಯ್ಯನವರು, ಉಳಿದಂತೆ ನಮ್ಮ ಸಮಿತಿಯ ಎಲ್ಲ ಸದಸ್ಯರು ಬಂದಿರೋದ್ರಿಂದ ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇವತ್ತು ನಾವು ಪ್ರಪಂಚದ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅವರ ಹೆಸರಿನಲ್ಲಿ ಒಂದು ಭದ್ರಾವತಿಯಲ್ಲಿ ಅಂಬೇಡ್ಕರ್ ಭವನವನ್ನು ಬಹಳ ಘನತೆ ಗೌರವದಲ್ಲಿ ನಡಿಬೇಕು ಅಂತ ಯೋಚನೆ ಮಾಡಿದ್ವಿ. ಅದು ಕೆಲವು ಸ್ಥಳಗಳು ಸರಿ ಇಲ್ಲದೆ ಇರೋದ್ರಿಂದ ಮುಖ್ಯ ಸ್ಥಾನವನ್ನು ನಗ ಕನಕ ಮಂಟಪದಲ್ಲಿ ಮಾಡಿದಾಗ ಆ ಜಾಗವನ್ನು ಮೊದಲನೇದಾಗಿ ನಾನು ಮತ್ತು ನಮ್ಮ ಹಿರಿಯ ನಾಯಕರಂತ ಸತ್ಯಣ್ಣನವರು ಅದನ್ನು ಸೂಚನೆ ಮಾಡಿದ್ರು.
ಬರ್ರಿ ಬರ್ರಿ ಬರ್ರಿ.
ಈಗಾಗಲೇ ಕೆಲಸ ಸ್ಟಾರ್ಟ್ ಆಗಿದೆ.
ತಮಿಳು.
ಉದ್ಘಾಟನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಂದ ಆಗಲಿ ಅಂತಂದು ನಮ್ಮ ಒತ್ತಾಯ ಇದೆ.
ನಾನು ಸತ್ಯ.
ಹಾಗಾಗಿ ಮಾನ್ಯ ಸತ್ಯಣ್ಣವರು ಇರ್ಬೋದು, ವಿನಯನವರು ಇರ್ಬೋದು, ಮಣಿಯಣ್ಣವರು, ಎಲ್ಲರ ದಲಿತ ಮುಖಂಡರು, ಎಲ್ಲ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಆಗಲಿ, ತುಂಬ ಜವಾಬ್ದಾರಿ ಘನತೆ ಗೌರವದಿಂದ ಉದ್ಘಾಟನೆ ಆಗಲಿ. ಎಪ್ಪತ್ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಶಿವಮೊಗ್ಗದಲ್ಲಿ ಹೆಂಗ್ ನಡೀತೋ ಹಂಗೆ ಸರ್ಕಾರ ಮಾಡಲಿ ಅಂತೇಳಿ ಈಗಾಗಲೇ ಮಾನ್ಯ ಶಾಸಕರಲ್ಲಿ ಮತ್ತು ಜಿಲ್ಲಾ ಮಂತ್ರಿಗಳಲ್ಲಿ ನಾವು ಮನವಿ ಮಾಡಿದ್ದೇವೆ, ನಿನ್ನೆ ಕೂಡ ಮಾತಾಡಿದ್ದೇವೆ. ಹಾಗಾಗಿ ಇನ್ನು ಮುಂದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಆ ಭವನದ ಎಲ್ಲ ಜನರನ್ನ ಜಾತ್ಯತೀತವಾಗಿ ನಡ್ಸ್ಕೊಳ್ಳೋಣ ಅಂತಕ್ಕಂಥ ಮಾತು.
ಹೇಳ್ಬಿಡ.
ನಾಯಕರಾದಂಥ ಡಿ ಎಸ್ ಎಸ್ನ ರಾಜ್ಯ ಖಜಾಂಚಿಗಳು, ಭದ್ರಾವತಿಯ ದಲಿತ ಮುಖಂಡರು ಆದಂಥ ಸನ್ಮಾನ್ಯ ನನ್ನ ಆತ್ಮೀಯ ಅಣ್ಣನವರಾದಂಥ ಸತ್ಯಣ್ಣನವರು ಒಂದೆರಡು ಮಾತಾಡಬೇಕು.
ತಥಾಗತ ಗೌತಮ ಬುದ್ಧರಿಗೆ ನಮಸ್ಕಾರ. ಏನು ಭದ್ರಾವತಿ ತಾಲೂಕಿಗೆ ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂಥ ಅಂಬೇಡ್ಕರ್ ಭವನ ಬೇಕು ಅಂತೇಳಿ ನಾವೆಲ್ಲರೂ ಪ್ರಾರಂಭದಲ್ಲಿ ಹೋರಾಟ ಮಾಡಿದ ಪ್ರತಿಫಲ. ಇನ್ನು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆದಂಥ ಕಾಲಘಟ್ಟದಲ್ಲಿ, ಅಪ್ಪಾಜಿಯವರು ಎಮ್ ಎಲ್ ಎ ಆದಂಥ ಕಾಲಘಟ್ಟದಲ್ಲಿ ಕೇವಲ ಐದು ಲಕ್ಷ ರೂಪಾಯಿಯಲ್ಲಿ ಏನು ಬಿ ಎಚ್ ರೋಡಲ್ಲಿ ಒಂದು ಭವನವನ್ನು ಮಾಡಿದ್ರು. ಸಣ್ಣದಾಗಿ ಪೆಟ್ಟಿಗೆ ಥರ ಇತ್ತು. ಅದು ಬೇಡ ಅಂತೇಳಿ ನಾವೆಲ್ಲರೂ ಒಕ್ಕೊರಲಿಂದ ಹೋರಾಟ ಮಾಡಿದ್ವಿ. ಅದರಲ್ಲಿ ಹೆಚ್ಚಾಗಿ ರಾಜು ಅಲ್ಲಿ ಹೋರಾಟದಲ್ಲಿ ನಿರತರಾಗಿ ಕೂತ್ಕೊಂಡಿದ್ರು.
ಅನಂತರ ಅದಕ್ಕೆ ಪರ್ಯಾಯವಾಗಿ ಒಂದು ವ್ಯವಸ್ಥೆ ಆಗಲೇಬೇಕು ಅಂದಾಗ ಕೆಲವು ಸ್ಥಳಗಳೆಲ್ಲ ಸೂಚನೆ ಮಾಡಿದಾಗ ನಾವು ಅದನ್ನೆಲ್ಲ ವಿರೋಧ ಮಾಡಿದ್ವಿ. ಕೊನೆಗೆ ಈ ಇಲ್ಲಿ ಈಗ ಆಗಿರ್ತಕ್ಕಂಥ ಅಂಬೇಡ್ಕರ್ ಭವನ ಆಗಿದೆಯಲ್ಲ, ಈ ಶಾಲೆ ಸಂಜೀವನಮ್ಮ ಶಾಲಾ ಹಿಂಭಾಗದಲ್ಲಿ ಆಗಿರ್ತಕ್ಕಂಥದ್ದು, ಬಿ ಒ ಕಚೇರಿ ಆಗಿರ್ತಕ್ಕಂಥ ಭವನ, ಅದಕ್ಕೆ ಮೂಲ ಕಾರಣ ನಮ್ಮ ತಾಲೂಕ್ ಪಂಚಾಯತ್ ತಾಲೂಕು ಇದು ಮಾಜಿ ಇಲ್ಲಿ ಮ್ಯಾನೇಜರ್ ಆಗಿದ್ದಂಥ ಕೃಷ್ಣಪ್ಪನವರು, ಮಾಜಿ ಲೋಕ ಸಂಘದ ಅಧ್ಯಕ್ಷರು, ಅವರು ಬಹಳ ಶ್ರಮವಹಿಸಿ ನಮ್ಮನ್ನ ಚಿನ್ನೆಯನ್ನ ಕಾದ್ರು. ಇದು ಯಾರು ಹೇಳ್ಬೇಡಿ ಸರ್, ಇಂಥ ಸ್ಥಳ ಇದೆ, ಸೂಕ್ತವಾಗಿರ್ತಕ್ಕಂಥ ಒಂದು ಸ್ಥಳ ಇದೆ, ಅದು ನಿಮ್ಮಿಬ್ಬರು ಬಿಟ್ಟರೆ ಬೇರೆ ಬೇರೆ ಯಾರ ಕೈಯಲ್ಲೂ ಮಾಡೋಕ್ಕಾಗಲ್ಲ, ಮತ್ತೆ ಎಲ್ಲರೂ ವಿರೋಧ ಮಾಡ್ತಾರೆ, ಮತ್ತೆ ರಾಜಕಾರಣಿಗಳಂತೂ ಪಕ್ಕಾ ವಿರೋಧ ಮಾಡ್ತಾರೆ, ಮತ್ತು ಅದರಲ್ಲೂ ಶಾಲಾ ಅಲ್ಲಿ ಕಾಲ ಶಾಲಾ ಕಾಲೇಜುಗಳಿಂದ ಅವರಂತೂ ಇನ್ನೂ ವಿರೋಧನೆ ಮಾಡ್ತಾರೆ, ಅದನ್ನು ನೀವು ಹೆಂಗೆ ನಿಭಾಯಿಸ್ತೀರಾ ನೋಡ್ರಿ ಅಂತ ನಮಗೆ ಅದರ ಮಾಹಿತಿಯನ್ನು ಕೊಟ್ಟರು, ಅದರ ದಾಖಲೆಗಳನ್ನು ಕೊಟ್ಟರು, ಸ್ಕೆಚ್ಚು ಅವೆಲ್ಲ ಕೊಟ್ಟರು, ಮತ್ತು ಖಾತೆ ಎಕ್ಸ್ಟ್ರಾಕ್ಟ್ಗಳನ್ನೆಲ್ಲ ಕೊಡಿಸಿದ್ರು. ಅದನ್ನೆಲ್ಲ ಇಟ್ಕೊಂಡು ನಾವು ಬಂದು ಕೂತ್ಕೊಂಡಾಗ ಅದೇ ಆಗಲೇಬೇಕು ಅಂತ ಹಠ ಮಾಡಿದ್ವಿ. ಹಿಂದೆ ಕಮಿಷನರು ಮನೋಹರ್ ಇದ್ದರು. ಮನೋಹರ್ ಇದ್ದಂಥ ಸಂದರ್ಭದಲ್ಲಿ ನಾವು ಚಿನ್ನಯ್ಯನವರು ಅವ್ರನ್ನ ಪೂರ್ತಿ ಚರ್ಚೆ ಮಾಡಿದ್ವಿ, ಇದಾಗಲೇಬೇಕು, ನೀವು ಮೀನಾಮೇಷ ಹೇಳು, ನಾವು ಸುಮ್ಮನೆ ಇರೋದಿಲ್ಲ ಅಂತೇಳಿ ಗಲಾಟೆ ಮಾಡಿದ ಸಂದರ್ಭದಲ್ಲಿ ಅದೆಲ್ಲ ರೆಡಿ ಆಗಂತ ಸಂದರ್ಭ ಬಂದಾಗ ಈ ನಮ್ಮ ಬಿ ಒ ಇದ್ರು ಒಬ್ರು ಶಂಕರಪ್ಪ ಅಂತೇಳಿ, ಅವ್ರು ಕುರುಬ್ರೆ, ಸಿದ್ದರಾಮಯ್ಯ ನೆಂಟ್ರೆ ಅವರು. ಅವ್ರೇನ್ ಮಾಡಿದ್ರು, ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಒಬ್ಬ ಲಿಂಗಾಯತ ಟೀಚರ್ ಎತ್ಕಟ್ಬಿಟ್ರು. ಆಯಮ್ಮ ಮುಖಾಂಬಿಕನ ಎಂತದ ಇತ್ತ ಆಯಮ್ಮನ ಹೆಸರು, ಆಯಮ್ಮ ಎತ್ಕಟ್ಟಿದ್ರು. ಆಯಮ್ಮ ಒಂದು ಲೆಟರ್ ಕೊಟ್ಬಿಟ್ರು, ಇದು ಮಕ್ಕಳಿಗೆ ಆಟ ಆಡೋಕೆ ಶಾ ಆಟ ಆಡೋದಕ್ಕೆ ತೊಂದರೆ ಆಗ್ತದೆ, ಇದೇನು ಕಟ್ಟಬಾರ್ದು ಅಂತ ಕೊಟ್ಬಿಟ್ರು. ಆಮೇಲೆ ನಾವು ಮತ್ತೆ ಸಂಜೆ ಎಲ್ಲ ನಾವು ದಲಿತ ಸಂಘರ್ಷ ಸಮಿತಿ, ನಾವು ಏಳು ಮನೆಯವರು, ಈಶ್ವರಪ್ಪನವರು, ಚಿನ್ನಯ್ಯನವರ ಲೀಡರ್ಶಿಪ್ ಎಲ್ಲ ಹೋದ್ವಿ ಬಿ ಆಫೀಸ್ಗೆ, ರಂಗನಾಥ ನಾವೆಲ್ಲ ಇಡೀ ಟೋಟಲಿ ಭದ್ರಾವತಿ ತಾಲೂಕು ಎಲ್ಲ ಹೋಗ್ಬಿಟ್ಟು ಗಲಾಟೆ ಮಾಡಿದ್ವಿ. ಬಾಗಲ ಕೌಂಟಿ ಬಿ ಶಂಕರಪ್ಪನಿಗೆ ಉಸಿರಾಡೋಕ್ಕೆ ಬಿಟ್ಟಿಲ್ಲ. ಸಂಜೆ ಏಳು ಗಂಟೆ ಅವರು ಮತ್ತೆ ಅಯ್ಯಮ್ಮನ ಕರ್ಸಿ ಅಯ್ಯಮ್ಮನ ಅಪರಾಜಿ ಬರ್ತಿದ್ದು, ತಪ್ಪಾಯ್ತು ನಾವು ಬರ್ಕೊಡ್ತೇವೆ ಅಂತ ಅಯ್ಯಮ್ಮನ ಬರ್ಸಿ ಮತ್ತೆ ಕಮಿಷನರ್ಗೂ ಎಲ್ಲೂ ಹೋಗ್ಬಾರ್ದು ಅಂತ ಅಲ್ಲೊಂದು ಟೀಮ್ ಬಿಟ್ಟಿದ್ವಿ ಹುಡುಗರನ್ನ. ಅವರು ಅಲ್ಲಿ ಕಮಿಷನರ್ ಹೊರಗಡೆ ಹೋಗ್ಬಿಟ್ಟಿರ್ಲಿಲ್ಲ. ನಂತರ ಅದೆಲ್ಲ ಸರಿ ಆದ್ಮೇಲೆ ಒಪ್ಕೊಂಡ್ರು, ಆಯ್ತು ಅಲ್ಲೇ ಸ್ಥಳ ಮಾಡೋಣ ಅಂತ. ಆಮೇಲೆ ಕೊನೆಗೆ ಅನೇಕ ವಿಘ್ನಗಳು ಬಂದು, ಅದ್ರೊಳಗೆ ಹೆಂಗೆ ಹೋಗಕ್ಕಾಗಲ್ಲ, ಹಿಂಗೆ ಹೋಗಕ್ಕಾಗಲ್ಲ, ಒಳಗೆ ಹೋದ್ರೆ ಹೆಂಗೆ, ಹೊರಗೆ ಬಂದ್ರೆ ಹೆಂಗೆ ಅಂತ ಎಲ್ಲ ಚರ್ಚೆ ಮಾಡಿದ್ರು. ನಾವು ಅವು ಯಾವ ಚರ್ಚೆ ಮಾಡಿ ರಾಜುನು ಫಸ್ಟ್ ಚರ್ಚೆ ಮಾಡಿದ್ರು, ಅಲ್ಲಿ ಇಂಟೀರಿಯರ್ ಆಗ್ಬಿಡ್ತದ ಕಾಣಲ್ಲ ಅಂತ. ಇಂಟೀರಿಯರ್ ಅನ್ನೋದಕ್ಕಿಂತ ಲಾಟ್ ಆಫ್ the ಸಿಟಿಲಿ ಇರುತ್ತೆ, ಏನು ಭಾಳ ಮುಖ್ಯವಾದ ಸ್ಥಳದಲ್ಲಿ ಇರುತ್ತೆ ಅದು. ನಮಗೇನು ಜನಸಂಖ್ಯೆ ಜಾಸ್ತಿ ಆದಾಗ ವೆಹಿಕಲ್ ಪಾರ್ಕಿಂಗ್ಗೆ ಕನ್ಫರ್ಟ್ ಇರುತ್ತೆ, ಅಕಸ್ಮಾತ್ ನಾವು ಕಾರ್ಯಕ್ರಮನೇ ಕನ್ಫರ್ಟಲ್ಲೇ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ಕೋಬೋದು ಅನ್ನೋ ದೃಷ್ಟಿ ನಾವು ರಾಜುಗೂ ಕನ್ವಿನ್ಸ್ ಮಾಡಿ ಭದ್ರಾವತಿ ಇರ್ತಕ್ಕಂಥ ಎಲ್ಲ ಸಂಘ ಕನ್ವಿನ್ಸ್ ಮಾಡಿದ್ಮೇಲೆ ಎಲ್ಲರೂ ಒಪ್ಕೊಂಡ್ರು, ಆಯ್ತು ಬಿಡ್ರಣ, ಅದಕ್ಕೆ ನಾವೇನು ಹಠ ಮಾಡಲ್ಲ, ಸರಿ ಇದೆ ಬಿಡ್ರಣ ಅಂತ ಹೇಳಿದ್ರು. ಇವತ್ತು ಭವನ ಪ್ರಾರಂಭ ಆಯಿತು. ಪ್ರಾರಂಭ ಆದಮೇಲೆ ಅದು ಕುಗ್ತಾ ಕುಗ್ತಾ ಸಾಗಿದೆ, ಈಗಾಗಲೇ ಹತ್ತು ವರ್ಷದ ಮೇಲ್ಪಟ್ಟಾಗಿದೆ, ಕುಗ್ತಾನೇ ಸಾಗ್ತಾ ಇದೆ. ಅದಕ್ಕೆ ಏನೆಲ್ಲ ವ್ಯವಸ್ಥೆ ಆಗಬೇಕು ನಾವು ಒಂದು ಐದಾರು ಸರಿ ಕರೆದ್ವಿ. ಹಿಂದೆ ಸಮಾಜ ಕಲ್ಯಾಣ ದೂದ್ಪೀರ್ ಅವರೆಲ್ಲ ಇದ್ದಾಗ ಬರ್ರಿ ಹೋಗೋಣ, ಸ್ಪಾಟಿಗೆ ಹೋಗೋಣ ಅಂದರೆ ಒಂದು ಎರಡು ಸರಿ ಹೋಗಿ ನೋಡ್ಕೊಂಬಂದ್ವಿ. ಅವಾಗ ಇವರು ನಮ್ಮ ಸುಬ್ಬಾರೆಡ್ಡಿಯವರು ಕಾಮಗಾರಿ ಉಸ್ತುವಾರಿ ವಹಿಸ್ಕೊಂಡು ಕೆಲಸ ಮಾಡ್ತಾಯಿದ್ರು. ಅವ್ರು ಒಳ್ಳೆ ಕೆಲಸಗಾರರು ನಮಗೆ ಗೊತ್ತಿತ್ತು ಸುಬ್ಬಾರೆಡ್ಡಿ ಅವ್ರ ಬಗ್ಗೆ. ಅವ್ರು ಹಿರಿಯರು ತೀರ್ಕೊಂಡೋಗಿದ್ದಾರೆ.
ಹಾಗಾಗಿ ಅದು ಆಗುತ್ತೆ ಅಂತಕ್ಕಂಥ ಮಾತು ಹೇಳ್ತಾ ಇದೇ ಸಂದರ್ಭ ಚಿನ್ನ ಇದೇ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಸಂಚಾಲಕರು ಡಿ ಎಸ್ ಎಸ್ನ ಚಿನ್ನಯ್ಯನವರು ಮಾತಾಡ್ತಾರೆ.
ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತೇನು ನಮ್ಮ ಭದ್ರಾವತಿ ತಾಲೂಕಿನಲ್ಲಿ ಒಂದು ಸುಸಜ್ಜಿತವಾದ ಅಂಬೇಡ್ಕರ್ ಭವನ ನಿರ್ಮಾಣ ಹಂತದಲ್ಲಿದ್ದು, ಅದು ಕುಂಟುತ್ತಾ ಸಾಗುತ್ತಾ ಸಾಗ್ತಾ ಇರೋದ್ರಿಂದ ಅದು ತ್ವರಿತಗತಿಯಲ್ಲಿ ಆಗಬೇಕಂತಂದ್ಬಿಟ್ಟು ಏನು ಮಾನವ ಹಕ್ಕುಗಳ ಆಯೋಗದ ಸಮಿತಿಯ ಏನು ಅಧ್ಯಕ್ಷರಾಗಿರ್ತಕ್ಕಂಥ ರಾಜೀವ್ರವರು ಏನು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಅಂಬೇಡ್ಕರ್ ಭವನ ಯಾವ ರೀತಿ ಈ ಊರಿನಲ್ಲಿ ಆಗಬೇಕು ಅಂತ ಅಂದ್ಬಿಟ್ಟು ಎಲ್ಲ ಏನು ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಏನು ಅಂಬೇಡ್ಕರ್ ಅವರ ಅನುಯಾಯಿಗಳೇನು ಅವರೆಲ್ಲರ ಒಂದು ಅಪೇಕ್ಷೆ ಏನಿತ್ತು ಅದರಂತೆ ಇವತ್ತು ಭದ್ರಾವತಿಯಲ್ಲಿ ಒಂದು ಸುಸಜ್ಜಿತವಾದ ಅಂಬೇಡ್ಕರ್ ಭವನ ಆಗ್ತಾ ಇದೆ. ಈಗಾಗಲೇ ನಮ್ಮ ಸಚಿವರು ಹೇಳಿದಂಗೆ ಹಿಂದೆ ಒಂದು ಉತ್ತರದಲ್ಲಿ ಅಂಬೇಡ್ಕರ್ ಭವನ ಅಂತಂದ್ಬಿಟ್ಟು ತಾಲೂಕು ಅಂಬೇಡ್ಕರ್ ಭವನ ಅಂತಂದ್ಬಿಟ್ಟು ನಿರ್ಮಾಣ ಆಯಿತು. ಅದು ಬಹಳ ಸಣ್ಣದಾಗಿದ್ದರಿಂದ ಅದನ್ನು ಎಲ್ಲರೂ ವಿರೋಧ ಮಾಡಿ ಕೊನೆಗೆ ಅಂಬೇಡ್ಕರ್ ಹೆಸರಲ್ಲಿ ಆ ಒಂದು ಭವನ ಇರೋದ್ರಿಂದ ಅದನ್ನು ಖಾಲಿ ಬಿಟ್ಟರೆ ಅದು ಸರಿ ಇರಲ್ಲ ಅಂತಂದ್ಬಿಟ್ಟು ಅದಕ್ಕೆ ಅಂಬೇಡ್ಕರ್ ವಾಚನಾಲಯ ಅಂತಂದ್ಬಿಟ್ಟು ಅದನ್ನು ಮುಂದುವರ್ಸ್ಕೊಂಡು ಹೋಗ್ರಿ ಅಂತಂದ್ಬಿಟ್ಟು ನಾವೇ ಎಲ್ಲ ಸ್ನೇಹಿತರೆಲ್ಲ ಸೇರಿ ಒಂದು ನಗರಸಭೆಗೆ ಒಂದು ಸಲಹೆ ಕೊಟ್ಟ ಮೇಲೆ ಅದು ಸಮಾಜ ಕಲ್ಯಾಣ ಇಲಾಖೆ ಅದನ್ನ ಅಂಬೇಡ್ಕರ್ ವಾಚನಾಲಯ ಅಂತಂದ್ಬಿಟ್ಟು ಈಗ ಅದನ್ನ ನಡೆಸ್ತಾ ಇದ್ದಾರೆ. ಮತ್ತೆ ನಂತರ ಒಂದು ಅಂಬೇಡ್ಕರ್ ಭವನಕ್ಕೆ ಸ್ಥಳದ ಹುಡುಕಾಟದಲ್ಲಿದ್ದಾಗ ಕೆಲವರು ಈಗೇನು ನಮ್ಮ ಭದ್ರಾವತಿ ಹೊಸ ಸೇತುವೆ ಏನಾಗಿದೆ, ಆ ಸೇತುವೆ ಜಾಗನೂ ಕೂಡ ಕೆಲವರು ಸಜೆಸ್ಟ್ ಮಾಡಿದ್ರು. ಆಮೇಲೆ ನಗರಸಭೆ ಮುಂಭಾಗ ಇರ್ತಕ್ಕಂಥ ಪಾರ್ಕಿನ ಜಾಗವನ್ನು ಕೂಡ ಸಜೆಸ್ಟ್ ಮಾಡಿದ್ರು. ಅವೆಲ್ಲ ಕೆಲವೆಲ್ಲ ತಾಂತ್ರಿಕ ತೊಂದರೆಗಳಿದ್ವು. ಅದಾದ ನಂತರ ಸಂತೆ ಮೈದಾನದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಅಂತ ತರಾತುರಿಯಲ್ಲಿ ಗುದ್ಲಿ ಪೂಜೆನೂ ಕೂಡ ಆಯಿತು. ಆಮೇಲೆ ನಾವು ಸ್ಥಳನ ಎಲ್ಲ ನೋಡಿದ್ವಿ, ಅದು ಸ್ವಲ್ಪ ವಿಶಾಲವಾಗಿತ್ತು. ಆದರೆ ಅಂಬೇಡ್ಕರ್ ಭವನ ಅಲ್ಲಿ ನಿರ್ಮಾಣ ಮಾಡೋದ್ರಿಂದ ಏನು ವಾರದ ಸಂತೆ ನಡೀತಾ ಇತ್ತು, ಅಲ್ಲಿನ ವ್ಯಾಪಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂತಂದ್ಬಿಟ್ಟು ಕೆಲವು ಏನು ದೂರುಗಳು ಕೂಡ ಬಂದವು. ಕೆಲವರಿಗೆ ಅದು ಒಪ್ಪಿಗೆನೂ ಕೂಡ ಆಗಲಿಲ್ಲ. ಹಾಗಾಗಿ ಪುನಃ ಅಲ್ಲೂ ಬೇಡ, ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿದ್ರೆ ಅಲ್ಲಿ ನಿರ್ವಹಣೆ ಮಾಡೋದು ಕಷ್ಟ ಆಗುತ್ತೆ, ಅಲ್ಲಿ ಸಂತೆ ಇರೋದ್ರಿಂದ ಸಂತೆ ನಡೆಯೋದ್ರಿಂದ ಸ್ಥಳ ಬಹಳ ಚಿಕ್ಕದಾಗತ್ತೆ ಅಂತಂದ್ಬಿಟ್ಟು ಕೊನೆಗೆ ಈಗಾಗಲೇ ನಮ್ಮ ಸತ್ಯಣ್ಣವ್ರು ಹೇಳ್ದಂಗೆ ಆ ಜಾಗನ ಒಂದು ಗಮನಕ್ಕೆ ಬಂತು. ಅದು ಹಿಂದೆ ಅದು ಶಿಕ್ಷಣ ಇಲಾಖೆಯ ಹ್ಯಾಂಡ್ ಓವರಲ್ಲಿ ಇರ್ತದೆ. ಶಿಕ್ಷಣ ಇಲಾಖೆಯಿಂದ ಅಲ್ಲಿ ಅಂಬೇಡ್ಕರ್ ಭವನ ಪ್ರಾರಂಭ ಮಾಡ್ಬೇಕಂತಂದ್ರೆ ಅದು ಸಮಾಜ ಕಲ್ಯಾಣ ಇಲಾಖೆಗೆ ವರ್ಗಾವಣೆ ಆಗಬೇಕಾಗಿತ್ತು. ಅದು ನಗರಸಭೆಯಲ್ಲಿ ಖಾತೆ ಮಾಡೋದ್ರ ಮುಖಾಂತರ ಆಗಬೇಕಾಗಿತ್ತು. ಆಮೇಲೆ ಅಲ್ಲಿ ಶಿಕ್ಷಣ ಇಲಾಖೆಯವರು ಫಸ್ಟು ಅಂಬೇಡ್ಕರ್ ಭವನ ಅಂದ್ರೆ ನಿರ್ಮಾಣ ಮಾಡೋಣ ಅಂತ ಶಾಸಕರು ಕೂಡ ಹೇಳಿ, ಆದರೆ ಅಲ್ಲಿ ಇದ್ದಂಥ ಬಿ ಒ ಬಿ ಒಗೆ ಅದು ಮನಸ್ಸೊಪ್ಪಲಿಲ್ಲ. ಅದು ಅಂಬೇಡ್ಕರ್ ಭವನ ಕೊಡೋದಕ್ಕೆ ಬಿ ಒನೇ ಒಬ್ಬರನ್ನ ಕ್ರಿಯೇಟ್ ಮಾಡಿ ನಗರಸಭೆಗೆ ತಕರಾರು ಅರ್ಜಿಯನ್ನು ಹಾಕಿದ್ರು ಒಬ್ಬರು ಮುಖ್ಯೋಪಾಧ್ಯಾಯರಿಂದ. ಇದು ಶಾಲೆಗೆ ಆಟದ ಮೈದಾನಕ್ಕೆ ಇರ್ತಕ್ಕಂಥ ಜಾಗ, ಇಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದೆ. ಸುಮಾರು ಒಂದು ಆಗಿದೆ. ಇನ್ನು ಇಂಟೀರಿಯರ್ ಡಿಸೈನ್ ಅವೆಲ್ಲ ಹೆಚ್ಚಿನ ಕೆಲಸ ಆಗಬೇಕಾಗಿದೆ. ಅನುದಾನ ಕೊರತೆ.
ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತೇನು ರಾಜಣ್ಣ ಅವರ ನೇತೃತ್ವದಲ್ಲಿ ಇವತ್ತೇನು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಇವತ್ತು ಒಳ್ಳೆಯ ಶುಭ ಸೂಚನೆ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಇವತ್ತು ಎಲ್ಲರೂ ಕೂಡ ಸತ್ಯಣ್ಣವರಾಗಲಿ, ಚಿನ್ನಣ್ಣವರಾಗಲಿ, ಸುರೇಶ್ ಅಣ್ಣವರಾಗಲಿ, ನಮ್ಮ ರಾಜವಾಗಲಿ, ವಿನೋದ್ ಅವರಾಗಲಿ, ನಿಜವಾಗ್ಲೂ ಎಲ್ಲಾ ಸಂಘಟನೆಗಳು ಇವತ್ತು ಒಗ್ಗೂಡಿದ್ದಾರೆ. ಇವತ್ತೇನೋ ನಮ್ಮ ಭದ್ರಾವತಿ ನಿಜವಾಗ್ಲೂ ಇದು ನಮ್ಗೆ ಅವಶ್ಯಕತೆ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಕೃಷ್ಣರವರು ಎಲ್ಲರೂ ಕೂಡ ಅದೇ ನಿಜಕ್ಕೂ ಇವತ್ತೇನು ನೀವು ಹೋರಾಟ ಅನ್ಕೊಂಡಿದ್ದೀವಿ, ಆ ಹೋರಾಟಕ್ಕಾಗಲೇ ನಿನ್ನೆನೆ ಯಶಸ್ಸು ಸಿಕ್ಕಿದೆ. ಯಾಕೆಂದ್ರೆ ನಮ್ಮ ಇಚ್ಛಾಶಕ್ತಿ ಉಳ್ಳಂತ ಶಾಸಕರು ಅದಕ್ಕೆ ಅನುದಾನವನ್ನ ಈಗಾಗಲೇ ಕೊಟ್ಟು ಪ್ರಾರಂಭವನ್ನು ಕೂಡ ನಿನ್ನೆನೆ ಅದನ್ನ ಮಾಡಿಸಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಶಾಸಕರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ಹಾಗೆ ಬನ್ನಿ, ಶಿವಬಸಪ್ಪ ಅವರು ಕೂಡ ಬಂದಿದ್ದಾರೆ.
ಮಾಡಿ ಮಾಡಿ
ಇವತ್ತು ನಿಜಕ್ಕೂ ಸಂತೋಷ. ಈ ಒಂದು ಒಗ್ಗಟ್ಟು ನಿಮ್ಮೆಲ್ಲ ಸಂಘಟನೆಗಳಿಗೆ ಮುಂದೆ ನಿಜವಾಗ್ಲೂ ನಿಮ್ಮನ್ನ ಯಾರೂ ಕೂಡ ಅಲ್ಲಗಳೆಯಲಿಕ್ಕೆ ಆಗೋದಿಲ್ಲ. ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಕೂಡ ಸುಸೂತ್ರವಾಗಿ, ಯಾಕಂದ್ರೆ ಎಲ್ಲರೂ ಕೂಡ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳು. ಹಾಗಾಗಿ ನಿಮ್ಮ ಒಗ್ಗಟ್ಟಿನ ಪ್ರದರ್ಶನದಿಂದ ಇವತ್ತು ಅಂಬೇಡ್ಕರ್ ಭವನ ಬೇಗ ಉದ್ಘಾಟನೆಗೆ ಬರಲಿ, ನೀವೆಲ್ಲ ಅನ್ಕೊಂಡಾಗೆ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಇಲಾಖೆಯ ಸಚಿವರುಗಳು ಎಲ್ಲರೂ ಬಂದು ಉದ್ಘಾಟನೆ ಆಗಲಿ. ಹಾಗೆ ಅದರ ಕೆಲಸದಲ್ಲಿ ನಾನು ಕೂಡ ಏನು ಹಿಂದೆ ಅಂಬೇಡ್ಕರ್ ಭವನ ಆಗ್ಬೇಕಾದ್ರೆ ನಾನು ಮತ್ತೆ ಕೃಷ್ಣಪ್ಪ ಅವರು ಆ ಹಿಂದಿನ ಶಾಸಕರ ಅಪ್ಪಾಜಿಗಳು ಆ ಜಾಗವನ್ನು ಅಳತೆ ಮಾಡಿದ್ವಿ. ನಾವೇ ನಾ ಅಪ್ಪಾಜಿಗಳನ್ನ ಕಾರಲ್ಲಿ ಕೂರಿಸ್ಬಿಟ್ಟು ನಾನೇ ಹೋಗಿ ಕೇಳ್ಕೊಂಡು ಅಳತೆ ಮಾಡಿ ಇದನ್ನು ಹೀಗೆ ಈ ಥರನೇ ಬ್ಲೂ ಪ್ರಿಂಟ್ ತಯಾರು ಮಾಡ್ಬೇಕಾದ್ರೆ ನಾನು ಕೂಡ ಜೊತೆ ಅವತ್ತು ಒಂದು ದಿನ ಎಲ್ಲ ಟೇಪ್ ಹಿಡಿದು ಅದನ್ನ ಆ, ಪೂರ್ವ ಪಶ್ಚಿಮಕ್ಕೆ ಮಾಡ್ಬೇಕು ಅಂತಿದ್ರು. ಆಮೇಲೆ ನಾನೇ ಇಲ್ಲ, ಇದನ್ನ ಈ ಕಡೆ ನಾವು ಮುಖ ಮಾಡಿದ್ರೆ ಇದು ನಾಳೆ ಕನಕ ಮಂಟಪಕ್ಕೆ ಈ ಒಂದೆರಡು ಬಿಲ್ಡಿಂಗ್ ಹೋಗಿರೋ ಹಾಳಾಗಿರೋದನ್ನೆಲ್ಲ ತೆಗೆದು ನಮಗೆ ಎಲಿವೇಶನ್ ಚೆನ್ನಾಗಿ ಸಿಗುತ್ತೆ, ಪಾರ್ಕಿಂಗ್ ವ್ಯವಸ್ಥೆಗಳು ಚೆನ್ನಾಗಿ ಆಗುತ್ತೆ ಅಂತ ಡಿಸ್ಕಷನ್ ಮಾಡಿ ನನಗೂ ಕೂಡ ಅದರಲ್ಲಿ ಏನೋ ಭಗವಂತ ಅಳಿವು ಸೇವೆಯನ್ನ ಮಾಡ್ಕೊಂಡಿದ್ದಾನೆ ಅಂತಕ್ಕಂಥ ಹೆಮ್ಮೆ ಕೂಡ ನನಗಿದೆ. ಹಾಗಾಗಿ ಬೇಗ ಈ ವರ್ಷದಲ್ಲೇ ಅಂಬೇಡ್ಕರ್ ಭವನ ಶೀಘ್ರದಲ್ಲೇ ಉದ್ಘಾಟನೆ ಆಗಿ ಸಾರ್ವಜನಿಕರಿಗೆ, ಎಲ್ಲ ವರ್ಗದವರಿಗೆ, ಯಾಕಂದ್ರೆ ಅಂಬೇಡ್ಕರ್ ಅವರು ಕೇವಲ ಒಂದು ವರ್ಗಕ್ಕೆ ಸೇರಿದಂತವರಲ್ಲ, ಇಡೀ ದೇಶಕ್ಕೆ ಅವರು ಪಿತಾಮಹ. ಹಾಗಾಗಿ ಎಲ್ಲರಿಗೂ ಕೂಡ ಅದು ಅನುಕೂಲ ಆಗಲಿ, ಸಾರ್ವಜನಿಕವಾಗಿ ಬೇಗ ನಾವೆಲ್ಲರೂ ಕೂಡ ಅದನ್ನ ಬಳಸ್ಕೊಳ್ಳೋಣ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.